ಹ್ಞೂ. ಕಾಳೆ ಹಂಗೆ ನಿಂದ್ರ.
ಬಲಗಾಲಿಟ್ಟು ಒಳಗೆ ಬರ್ತಾರೆ ನೋಡ್ರಿ.
ಆ ಕಡೆ ನೋಡ್ರಿ.
ನಮಸ್ಕಾರ, ನನ್ನ ಹೆಸರು ಕೀರ್ತಿ ಕುಮಾರ್ ಅವಸ್ಥಿ ಅಂತ. ನಾನು ಬೀದರ್ ವಾಸಿಯಾಗಿದ್ದೇನೆ. ಬೀದರಲ್ಲೇ ಮತ್ತು ಬೀದರ್ ಜನತೆಗೆ ಒಂದು ಸೌಲಭ್ಯಕರವಾದ ಸತ್ಯ ಇವೆಂಟ್ ಮ್ಯಾನೇಜ್ಮೆಂಟ್ ಅಂತ ಒಂದು ಆಫೀಸ್ ಓಪನ್ ಮಾಡಿದ್ವಿ. ಮ್ಯಾನೇಜ್ಮೆಂಟ್ ಇವೆಂಟ್ ಮ್ಯಾನೇಜ್ಮೆಂಟ್ ಅನ್ನು ನಾವು ಮ್ಯಾನೇಜ್ ಮಾಡಿಕೊಡುತ್ತೀವಿ. ಅದು ಎಸ್ ಕೆ ಗ್ರೂಪ್ ಆಫ್ ಕಂಪ್ನಿಯಲ್ಲಿ ಒಂದು ಆಫೀಸ್ ಓಪನ್ ಮಾಡಿದ್ದೀವಿ. ಇದರಲ್ಲಿ ಇವೆಂಟ್ಸ್ ಬಗ್ಗೆ ಎಲ್ಲ ರೀತಿಯಾದ ಮಾಹಿತಿಗಳು ಮತ್ತು ಸೌಲಭ್ಯಗಳನ್ನು ದೊರೆಯುತ್ತವೆ. ಇವತ್ತಿನ ತಾರೀಕಿನಲ್ಲಿ ನಾವು ಇದನ್ನು ಓಪನಿಂಗ್ ಮಾಡಿದ್ದೀವಿ. ಇದರಲ್ಲಿ S K group of company ಜೊತೆ ಸತ್ಯ ಇವೆಂಟು ಮತ್ತು ಸತ್ಯ ಫುಡ್ಡು, ವೇದಾಲೆಕ್ಸು ಮತ್ತು ಕೆ ಕೆ ಎಂಟರ್ಪ್ರೈಸಸ್ಸು ಮತ್ತು ಕೆ ಕೆ ಸರ್ಜಿಕಲ್ ಅಪ್ಲಯನ್ಸಸ್ಸು ಮತ್ತು K K tours and travels, ಈ ರೀತಿ ಶ್ರೀರಾಮ್ ಇನ್ಸೂರೆನ್ಸು, ಈ ರೀತಿ ಹೆಲ್ತ್ ಇನ್ಸೂರೆನ್ಸ್ ನೀವ ಇವಷ್ಟು ಒಂದು ನಾವು ಈ ಎಸ್ ಕೆ ಗ್ರೂಪ್ ಆಫ್ ಕಂಪ್ನಿಯಲ್ಲಿ ಅಳವಡಿಸಿದ್ದೇವೆ. ಇದೇ ರೀತಿಯಾಗಿ ಜನಗಳಿಗೆ ಸಹಾಯ ಆಗಲಿ ಮತ್ತು ಜನಗಳಿಗೆ ಒಂದು ಅನುಕೂಲಕ್ಕಾಗಿ ಇದು ಇವೆಂಟ್ ಮೇನ್ ಅಂತಂತಂದರೆ ಸತ್ಯ ಇವೆಂಟ್ ನಾವು ಓಪನಿಂಗ್ ಮಾಡಿದ್ದೀವಿ. ಅದಕ್ಕೆ ತಮ್ಮೆಲ್ಲರೂ ಬರಬೇಕು, ಸ್ವಾಗತಿಸಬೇಕು ಮತ್ತು ನಮ್ಮ ಇವೆಂಟನ್ನು ಒಂದು ರೀತಿಯಾಗಿ ಪರಿಶೀಲನೆ ಮಾಡಿ ಅದನ್ನು ತನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಯಾವ ರೀತಿ ಅಂತಂದರೆ ಇವೆಂಟ್ಸ್ ಈ ಪಿರಿಯಡಲ್ಲಿ ಬಹಳಷ್ಟಾಗಿ ಇವೆಂಟ್ಸ್ ನಡೀತಾ ಇವೆ. ಬಹಳಷ್ಟು ಜನರಿಗೆ ಸಮಯ ಕೊರತೆ ಇದೆ, ಬಹಳಷ್ಟು ಜನರಿಗೆ ಒಂದು ಸೌಲಭ್ಯದ ಕೊರತೆ ಇದೆ, ಮತ್ತು ಬಹಳಷ್ಟು ಜನರಿಗೆ ಒಂದು ನಾಲೆಜ್ ಕೊರತೆ ಇದೆ. ಈಗ ಒಂದು ಐಟಮ್ ಒಂದು ಕಡೆ ಸಿಕ್ಕರೆ ಒಂದು ಐಟಮ್ ಒಂದು ಕಡೆ ಸಿಗುತ್ತೆ. ಆದರೆ ನಮ್ಮ ಹತ್ರ ಸತ್ಯ ಇವೆಂಟಲ್ಲಿ ನಾವು ಎಲ್ಲ ರೀತಿಯಾದ ಫೆಸಿಲಿಟಿಯನ್ನು, ಅಂತಂದರೆ ಇವೆಂಟಲ್ಲಿ ಯಾವುದೇ ಇವೆಂಟ್ ಇರಲಿ, ಅದು ಎಂಟ್ರಿ ಟು ಎಕ್ಸಿಟ್ ತನಕ ನಾವು ಎಲ್ಲ ರೀತಿಯಾದ ಫೆಸಿಲಿಟಿಯನ್ನು ಅವೈಲೇಬಲ್ ಮಾಡಿದ್ದೇವೆ ನಮ್ಮ ಇವೆಂಟಲ್ಲಿ. ಸತ್ಯ ಇವೆಂಟ್ ಮ್ಯಾನೇಜ್ಮೆಂಟ್ ಗುರಿ ಏನಿದೆ ಅಂತಂದರೆ, ಜನತೆಯಲ್ಲಿ ಯಾವುದೇ ಒಂದು ಕೊರತೆಯಾಗಿ ಕಾರ್ಯಕ್ರಮದಲ್ಲಿ ಕೊರತೆಗಳಿರುತ್ತವೆ, ಯಾವುದೇ ರೀತಿ ಫೆಸಿಲಿಟಿ ಕೊಡಬೇಕು ಅವ್ರ ಅವ್ರ ಹತ್ರ ಮಾ ಅವರಿಗೆ ನಾವು ನಮ್ಮ ಹತ್ರ ಒಂದು ಪ್ಯಾಕೇಜಸ್ ಇಟ್ಟಿದ್ದೇವೆ ಜನಗೆ ಜನರಿಗೆ ಸೌಲಭ್ಯ ಆಗೋಕ್ಕೆ. ಅಂದರೆ ಸಣ್ಣ ಒಂದು ಕಾರ್ಯಕ್ರಮದಿಂದ, ಸಣ್ಣ ಒಂದು ಇವೆಂಟ್ ಇಲ್ಲಿಂದನೂ ದೊಡ್ಡ ಇವೆಂಟ್ವರೆಗೂ ನಾವು ಅವರಿಗೆ ಸೌಲಭ್ಯವನ್ನು ಒದಗಿಸಿಕೊಡ್ತೀವಿ. ಯಾವ ರೀತಿ ಅಂತಂತಂದರೆ, ಒಂದು ಮದುವೆ ಆಗಲಿ, ಬರ್ಡೇ ಆಗಲಿ, ಮತ್ತು ಸೆಮಿನಾರ್ಸ್ಗಳಾಗಲಿ, ಈ ರೀತಿಯಾದ ಓಪನ್ ಏರ್ ಇವೆಂಟ್ಸ್ ಆಗಲಿ, ಈ ರೀತಿಯಾದ ಪ್ಯಾಕೇಜಸ್ ಅನ್ನು ನಮ್ಮ ಹತ್ರ ಇಟ್ಟಿದ್ದೇವೆ. ವಿತ್ ಮತ್ತೆ ನಮ್ಮ ನಮ್ಮ ಹತ್ರ ಅಂತಂದ್ರೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಕೂಡ ಇವೆ. ಆ ರೀತಿಯಾಗಿ ನಾವು ಇವೆಂಟ್ಸ್ ಅನ್ನು ಆ, ಪರಿಗಣಿಸುತ್ತೇವೆ. ಅದು ಸೌಲಭ್ಯ ಪ್ರಕಾರ ಮತ್ತೆ ಜನಗಳಿಗೆ ಸೌಲಭ್ಯ ಆಗುವ ಪ್ರಕಾರ, ಅವರಿಗೆ ಯಾವ ರೀತಿ ಬೇಕು, ಯಾವ ರೀತಿ ಫೆಸಿಲಿಟಿ ಬೇಕು, ಯಾವ ರೀತಿ ಫೆಸಿಲಿಟಿ ಬೇಕು, ಫಂಕ್ಷನ್ ಹಾಲ್ ಆಗಲಿ, ಡೆಕೋರೇಷನ್ ಆಗಲಿ, ವೆಹಿಕಲ್ಸ್ ಫೆಸಿಲಿಟಿ ಆಗಲಿ, ಮತ್ತೆ ಬೇಸಿಕ್ ನೀಡ್ಸ್ ಆ್ಯಂಡ್ ವಾಂಟ್ಸ್ ಏನೇನು ಬೇಕು ಫಂಕ್ಷನ್ಗೆ, ಆ ರೀತಿಯಾದ ಆಲ್ ಟೈಪ್ಸ್ ಆಫ್ ಇವೆಂಟ್ಸ್ ಅನ್ನು ನಾವು ಅವರಿಗೆ ಅವಲಂಬಿಸುತ್ತೇವೆ. ಈ ನಮ್ಮ ಸತ್ಯ ಇವೆಂಟ್ ಮ್ಯಾನೇಜ್ಮೆಂಟ್ ಆಫೀಸ್ ಏನಿದೆ ಅಂತಂತಂದ್ರೆ, ಆ, ಖಾನ್ complex one by four shop number H S M S colony J K petrol pump Chidri road ಬೀದರಲ್ಲಿ ಬರುತ್ತೆ. ಅದಕ್ಕೆ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಲು ಆನ್ಲೈನ್ ಫೆಸಿಲಿಟಿ ಕೂಡ ನಾವು ಮುಂದೆ ಅವಲಂಬಿಸುತ್ತೇವೆ ಮತ್ತು ಆನ್ಲೈನ್ ಬುಕಿಂಗ್ ಕೂಡ ಇದೆ ಮುಂದೆ ಇನ್ನು ಬರುವ ದಿನಗಳಲ್ಲಿ. ಅದೇ ರೀತಿಯಾಗಿ ಮತ್ತೆ ನಮ್ಮ ಕಾಂಟ್ಯಾಕ್ಟ್ಸ್ ನಂಬರು ಅವೆಲ್ಲ ನಾವು ಇದರಲ್ಲಿ ಆ, ಹೇಳ್ತೀವಿ. ಅಂತಂದರೆ ನಮ್ಮದು eight nine five one three six double three eight three ಇದು contact number double nine four five four one zero nine two seven ಇದು ವಾಟ್ಸಪ್ ನಂಬರು. ಇದೇ ರೀತಿಯಾಗಿ ಮತ್ತೆ ನಮ್ಮ ಎಲ್ಲ ಇವೆಂಟ್ಸನ್ನು ನಿಮಗೆ ಯಾವ ರೀತಿ ಬೇಕು ಆ ರೀತಿಯಾಗಿ ಅವಲಂಬನೆ ಮಾಡಿಕೊಳ್ಳಕ್ಕೆ ನಾವು ಸಿದ್ಧತೆಯಾಗಿದ್ದೀವಿ. ನಮಸ್ಕಾರ.